ನಮಸ್ಕಾರ ಸ್ನೇಹಿತರೆ, ಕನ್ನಡ ಸಾಹಿತ್ಯ ಅಷ್ಟೇ ಅಲ್ಲದೆ ಇಡೀ ವಿಶ್ವ ಸಾಹಿತ್ಯಕ್ಕೆ ವಿಶೇಷ ಕೊಡುಗೆ ನೀಡಿದಂಥ ಸಾಹಿತ್ಯ ಅಂದರೆ ಅದು ವಚನ ಸಾಹಿತ್ಯ. ಭಕ್ತಿ, ಭಕ್ತ, ಆತ್ಮಸಾಕ್ಷಾತ್ಕಾರ, ವಿಡಂಬನೆ, ಸಮಾಜ, ಧಾರ್ಮಿಕ ವಿಷಯಗಳು, ಹೀಗೆ ಹಲವಾರು ವಿಷಯಗಳನ್ನು ಒಳಗೊಂಡಂಥ ಎಷ್ಟೋ ವಚನಗಳು ನಮಗೆ ಕಾಣಸಿಗ್ತಾವೆ. ವಚನಕಾರರು ತಮ್ಮ ವಚನಗಳ ಮೂಲಕ ಮನುಷ್ಯನ ಒಂದು ಉದ್ಧಾರವನ್ನು ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಾ ಹೋಗ್ತಾರೆ. ಅಂತಹ ಒಬ್ಬ ವಚನಕಾರರಲ್ಲಿ ಉರಿಲಿಂಗ ಪೆದ್ದಿಯವರು ಕೂಡ ಒಬ್ಬರು. ಇವತ್ತು ಅವರ ವಿಷಯಕ್ಕೆ ಸಂಬಂಧಿಸಿದಂಥ ಅವರ ವಚನಗಳಲ್ಲಿ ಮೂರು ವಚನಗಳನ್ನು ನಾವು ಅಭ್ಯಾಸ ಮಾಡೋಣ. ಪೂರ್ವದಲ್ಲಿ ಅವರ ಪರಿಚಯವನ್ನು ಮಾಡಿಕೊಳ್ಳೋಣ. 12ನೇ ಶತಮಾನದ ಶ್ರೇಷ್ಠ ವಚನಕಾರರಲ್ಲಿ ಉರಿಲಿಂಗ ಪೆದ್ದಿಯವರು ಕೂಡ ಒಬ್ಬರು. ಇವರು ಗೋದಾವರಿ ನದಿ ತೀರದಲ್ಲಿ ವಾಸಿಸ್ತಾ ಇದ್ರು ಅಂತ ಹೇಳಲಾಗ್ತದೆ. ವಿಜಯಪುರ ಜಿಲ್ಲೆಯ ನಂದವಾಡಗಿ ಗ್ರಾಮದಲ್ಲಿ ಉರಿಲಿಂಗ ಪೆದ್ದಿಯವರದು ಹಾಗೆ ಅವರ ಗುರುಗಳಾದಂಥ ಉರಿಲಿಂಗ ದೇವರ ಸಮಾಧಿ ಇವೆ ಅಂತ ಹೇಳಲಾಗ್ತದೆ. ಉರಿಲಿಂಗ ಪೆದ್ದಿಗಳ ಕಾಲ 1160, ಅಂದರೆ ಹೆಚ್ಚು ಕಡಿಮೆ 12ನೇ ಶತಮಾನ. ಇವರ ವಚನಗಳ ಸಂಖ್ಯೆ 366. ಪೂರ್ವದಲ್ಲಿ ಇವರು ಕಳ್ಳತನವನ್ನು ಮಾಡೋದೇ ತಮ್ಮ ವೃತ್ತಿಯನ್ನಾಗಿಸ್ಕೊಂಡಿದ್ರು. ಒಂದು ದಿನ ಉರಿಲಿಂಗ ದೇವರ ಮಠಕ್ಕೆ ಕಳ್ಳತನ ಮಾಡೋದಕ್ಕಂತ ಹೋಗ್ತಾರೆ. ಅದೇ ಸಮಯದಲ್ಲಿ ಮಠದ ಗುರುಗಳು ಉರಿಲಿಂಗ ದೇವರು ತಮ್ಮ ಶಿಷ್ಯನಾದಂಥ ಸೂರಯ್ಯನಿಗೆ ಲಿಂಗ ದೀಕ್ಷೆಯನ್ನು ಕೊಡ್ತಾಯಿದ್ರು. ಅದನ್ನು ನೋಡಿದಂಥ ಪೆದ್ಯ, ಅಂದರೆ ಅವರ ಪೂರ್ವನಾಮ ಉರಿಲಿಂಗ ಪೆದ್ದಿಗಳ ಪೂರ್ವನಾಮ ಪೆದ್ದಣ್ಣ ಅಂತ ಹೇಳಿ, ಪೆದ್ದಣ್ಣ ಕಳ್ಳತನ ಮಾಡುವಂಥ ಉದ್ದೇಶವನ್ನೇ ಮರಿತಾನೆ, ಕಳ್ಳತನವನ್ನು ಬಿಟ್ಬಿಡ್ತಾನೆ. ಮುಂದೆ ಎಷ್ಟೋ ದಿವಸಗಳ ಕಾಲ ಆ ಮಠದಲ್ಲಿ ಕಟ್ಟಿಗೆಗಳನ್ನು ಸಂಗ್ರಹ ಮಾಡ್ಕೊಂಡು ತಂದು ಹಾಕುವಂಥ ಕೆಲಸ ಮಾಡ್ತಾನೆ. ಸ್ವಲ್ಪ ವರ್ಷಗಳು ಉರುಳಿದ ನಂತರ ಉರಿಲಿಂಗ ದೇವರ ಒಂದು ಸಾನ್ನಿಧ್ಯದಲ್ಲಿ ಅವರಿಂದ ಗುರುದೀಕ್ಷೆಯನ್ನು ಕೂಡ ಪಡೀತಾರೆ. ಅವರ ಒಂದು ವಚನಾಂಕಿತ ಯಾವುದು ಅಂದರೆ ಉರಿಲಿಂಗ ಪ್ರಿಯ ವಿಶ್ವೇಶ್ವರ ಅಂತ ಹೇಳಿ. ಅವರ ಮೂರು ವಚನಗಳನ್ನು ನೋಡೋಣ. ಮೊದಲನೇ ವಚನ: ಸೂರ್ಯನಿಲ್ಲದೆ ಹಗಲು ಉಂಟೆ ಅಯ್ಯ, ದೀಪ ಇಲ್ಲದೆ ಬೆಳಕುಂಟೆ ಅಯ್ಯ, ಪುಷ್ಪವಿಲ್ಲದೆ ಪರಿಮಳವನ್ನು ಅರಿಯಬಹುದೇ ಅಯ್ಯ, ಸಕಲವಿಲ್ಲದೆ ನಿಷ್ಕಲವ ಕಾಣಬಾರದು, ಮಹಾಘನ ನಿರಾಳ ಪರಶಿವನಿಂದ ಲಿಂಗವು ತೋರಿತ್ತು ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ.
ಸೂರ್ಯನಿಲ್ಲದೆ ಹಗಲುಂಟೆ ಅಯ್ಯ. ಜಗತ್ತಿಗೆ ಜೀವಕಳೆಯನ್ನು ತುಂಬಿ ಬೆಳಕನ್ನು ನೀಡುವಂಥ ಸೂರ್ಯ ಇಲ್ಲದೆ ಹಗಲನ್ನು ಊಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಪ್ರತಿನಿತ್ಯದ ಚಟುವಟಿಕೆಗಳು ಕೇವಲ ಮನುಷ್ಯ ಅಂತಲ್ಲ, ಪ್ರಾಣಿ, ಪಕ್ಷಿ, ಸಸ್ಯಗಳು, ಸಂಶ್ಲೇಷಣೆ ಕ್ರಿಯೆ ಸಸ್ಯಗಳಿಗೂ ಸೂರ್ಯನ ಬೆಳಕು ಕಿರಣ ಬೇಕು. ಹೀಗೆ ನಮ್ಮ ನಿತ್ಯದ ಚಟುವಟಿಕೆಗಳು ನಡಿಬೇಕಂದ್ರೆ ಸೂರ್ಯನ ಬೆಳಕು ಅತೀ ಅವಶ್ಯಕವಾಗಿ ನಮಗೆ ಬೇಕೇ ಬೇಕು ಅಂತ ಹೇಳ್ತೀವಿ. ಹಗಲು ಹೊತ್ತು ಸೂರ್ಯ ಇಲ್ಲದೆ ನಮ್ಗೆ ನೆನೆಸ್ಕೊಳಿಕ್ಕೆ ಆಗೋದಿಲ್ವೋ ಹಾಗೆ ದೀಪ ಇಲ್ಲದೆ ಬೆಳಕುಂಟಯ್ಯ. ನಾವು ಹಗಲಿನಲ್ಲಾದರೆ ಸೂರ್ಯನಿಂದ ಬೆಳಕು ಪಡೆದು ಬಿಡ್ತೀವಿ, ಆದರೆ ರಾತ್ರಿ ಸಮಯದಲ್ಲಿ ದೀಪದಿಂದ ಬೆಳಕನ್ನು ಕಾಣ್ತೀವಿ. ರಾತ್ರಿ ದೀಪ ಇಲ್ಲದೆ ಬೆಳಕು ಕಾಣಲು ಸಾಧ್ಯ ಇಲ್ಲ. ಯಾಕಂದರೆ ಸೂರ್ಯಾಸ್ತದ ನಂತರ ನಮಗೆ ಏಕಮಾತ್ರ ಬೆಳಕಿನ ಮೂಲ ಯಾವುದಾಗ್ತದಂದ್ರೆ ದೀಪ, ಹಣತೆ ಇದೇ ಆಗ್ತದೆ. ಆದ್ದರಿಂದ ದೀಪ ಇಲ್ಲದೆ ನಮ್ಗೆ ಬೆಳಕು ಕಾಣೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಪುಷ್ಪವಿಲ್ಲದೆ ಪರಿಮಳವನ್ನು ಅರಿಯಬಹುದೇ ಅಂತ ವಚನಕಾರ ಹೇಳ್ತಾರೆ. ನಮಗೆ ಸುಗಂಧ ಭರಿತವಾದಂಥ ಸುವಾಸನೆ ಅನುಭವವನ್ನು ಪಡಿಬೇಕು ಅಂತಂದರೆ ಪುಷ್ಪಗಳ, ಹೂವುಗಳ ಅವಶ್ಯಕತೆ ಇದೆ. ಅದೇ ಥರನಾಗಿ ಈ ಜಗತ್ತಿನಲ್ಲಿ ಮಹಾಘನ ಶ್ರೇಷ್ಠನಾದಂಥ, ಸರ್ವೋತ್ತಮನಾದಂಥ ಆ ಶಿವಲಿಂಗ ನಮಗೆ ಎಲ್ಲೆಲ್ಲಿ ತೋರುವುದೋ ಆ ಸ್ಥಳವೆಲ್ಲವೂ ಪರಿಶುದ್ಧವಾದದ್ದೇ ಅಂತ. ಸ್ವತಃ ಆ ಶಿವನನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಶಿವನ ಮೂರ್ತ ರೂಪ ಯಾವುದು ಅಂದರೆ ನಮಗೆ ಶಿವಲಿಂಗ. ಆದ್ದರಿಂದ ಆ ಶಿವಲಿಂಗ ಎಲ್ಲೆಲ್ಲಿರ್ತದೋ ಅದೇ ನಿಜವಾಗ್ಲೂ ಪವಿತ್ರವಾದಂಥ ಪರಿಶುದ್ಧವಾದಂಥ ಸ್ಥಳ. ಹಾಗಾದರೆ ಆ ಶಿವಲಿಂಗ ಹೇಗೆ ಆ ಸ್ಥಳದಲ್ಲಿ ಇರೋದಕ್ಕೆ ಸಾಧ್ಯ ಅಂದರೆ ಪರಿಶುದ್ಧವಾದ ಮನಸ್ಸಿರಬೇಕು ಅಂತ. ಪರಿಶುದ್ಧವಾದ ಮನಸ್ಸಿಲ್ಲದೆ ಕಡೆ ಆ ಲಿಂಗ ಉದ್ಭವಿಸುವುದಿಲ್ಲ. ಯಾವ ಸ್ಥಳದಲ್ಲಿ ಪರಿಶುದ್ಧವಾದಂಥ ಮನಸ್ಸನ್ನು ಹೊಂದಿ ಸದ್ಭಕ್ತಿಯಿಂದ ಶಿವನ ಪೂಜೆ ಮಾಡುವರೋ ಅಲ್ಲಿ ಶಿವಲಿಂಗ ಉದ್ಭವಿಸುತ್ತದೆ. ಅಂದ್ರೆ ಅರ್ಥ ಇಲ್ಲಿ ಮಹಾಘನ ನಿರಾಳ ಪರಶಿವನಿಂದ ಲಿಂಗವು ತೋರಿತ್ತು. ಸ್ವತಃ ಆ ಶಿವನೇ ಶಿವಲಿಂಗವನ್ನು ತೋರಿಸ್ತಾನೆ ಅಂತ. ಅಂದರೆ ನಮ್ಮಲ್ಲಿರುವಂಥ ಪರಿಶುದ್ಧ ಮನಸ್ಸು ಭಕ್ತಿಯಿಂದನೇ ಆ ಶಿವ ನಮಗೇನು ಮಾಡ್ತಾನಂದರೆ ಆ ಒಂದು ಶಿವಲಿಂಗವನ್ನು ತೋರಿಸ್ತಾನೆ ಅಂತ ಹೇಳಿ ಹೇಳ್ತಾರೆ. ಅಂದರೆ ಇಲ್ಲಿ ಪ್ರತಿಯೊಬ್ಬರಲ್ಲಿ ಭಕ್ತಿ ರಸ ಅನ್ನುವಂಥದ್ದು ಮುಖ್ಯ ಅಂತ ಉರಿಲಿಂಗ ಪೆದ್ದಿಗಳು ಹೇಳುವಂಥದ್ದು. ಮುಂದಿನ ಒಂದು ವಚನ, ಪರಶುಗೃಹದೊಳಗಿದ್ದು ತಿರಿವನೆ ಮನೆ ಮನೆಯ, ತೊರೆಯೊಳಗಿದ್ದವನು ತೃಷೆಯಾಗಲು ಅರಸುವನೆ ಕೆರೆಯ ಉದಕವ. ಮಂಗಳಲಿಂಗ ಅಂಗದ ಮೇಲೆ ಇದ್ದು ಅನ್ಯಲಿಂಗಿಗಳ ನೆನೆವನೆ ನಿಮ್ಮ ಭಕ್ತನು ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಇಲ್ಲಿ ಪರಶು ಅಂತಂದರೆ ಮುಟ್ಟಿದ್ದೆಲ್ಲ ಚಿನ್ನವನ್ನಾಗಿಸುವಂಥ, ಬಂಗಾರವಾಗಿಸುವಂಥ ಮಣಿ. ಅಂಥದ್ರಲ್ಲಿ ಆ ಪರಶು ಇರುವಂಥ ನಿವಾಸದಲ್ಲಿಯೇ, ಮನೆಯಲ್ಲಿಯೇ ತನಗೆ ಬೇಕಾದದನ್ನೆಲ್ಲ ಪರಶುಮಣಿಯಿಂದ ಪಡೆಯುವಂಥವನು ಆ ಮನೆಯಲ್ಲೇ ಪಡಿತಾನೆ ಹೊರತು ಮನೆ ಮನೆಗೆ ಹೋಗಿ ತಿರಿವನೆ, ತಿರಿವನೆ ಅಂದ್ರೆ ಭಿಕ್ಷೆ ಬಿಡೋದಿಲ್ಲ ಅಂತ. ಪರಶು ಗೃಹದಲ್ಲೇ ಆತ ಇರಬೇಕಾದ್ರೆ, ಏನು ಬೇಕಾದದ್ದು ಪಡೆಯುವಂಥ ಮನೆಯಲ್ಲೇ ಆತ ಇರಬೇಕಾದ್ರೆ ಖಂಡಿತವಾಗ್ಲೂ ಅವನು ಭಿಕ್ಷೆ ಬೇಡೋದಕ್ಕೆ ಹೋಗೋದಿಲ್ಲ ಅಂತ. ಇನ್ನು ತೊರೆಯೊಳಗಿರುವಂಥವನು ತೃಷೆಯಾದಾಗ, ಬಾಯಾರಿಕೆ ಆದಾಗ ಯಾವುದೋ ಕೆರೆಯನ್ನು ಹುಡ್ಕೊಂಡು ಹೋಗೋದಿಲ್ಲ ಅಂತ. ಹರಿಯುತ್ತಿರುವಂಥ ತೊರೆ, ತೊರೆ ಅಂದ್ರೆ ಸಣ್ಣ ಸಣ್ಣ ನೀರಿನ ಝರಿಯಲ್ಲಿರುವಂಥವನು ತನಗೆ ಬಾಯಾರಿಕೆ ಆದಾಗ ಆ ತೊರೆಯ ನೀರನ್ನೇ ಸೇವಿಸ್ತಾನೆ ಹೊರತು ಕೆರೆಯ ನೀರನ್ನು ಹುಡ್ಕೊಂಡು ಆತ ಹೋಗೋದಿಲ್ಲ ಅಂತ. ಅದೇ ತರನಾಗಿ ಮಂಗಳಲಿಂಗ ಅಂಗದ ಮೇಲಿದ್ದು ಅನ್ಯಲಿಂಗಗಳ ನೆನೆವ ನಿಮ್ಮ ಭಕ್ತನು. ಅದೇ ರೀತಿ ಶುಭಕರವಾದಂಥ ಆ ಶಿವಲಿಂಗವನ್ನ ಮೈ ಮೇಲೆ ಧರಿಸಿದವನು ಬೇರೆ ಲಿಂಗವನ್ನ ನೆನಿಬಾರ್ದು ಅಂತ ಹೇಳಿ ಉರಿಲಿಂಗ ಪೆದ್ದಿಯವರು ಹೇಳ್ತಾರೆ. ಅಂದ್ರೆ ದೇಹದ ಮೇಲಿರುವಂಥ ಶಿವಲಿಂಗ ದೇವಾಲಯದಲ್ಲಿರುವಂಥ ಪುಣ್ಯಕ್ಷೇತ್ರಗಳಲ್ಲಿರುವಂಥ ಲಿಂಗಗಳಿಗಿಂತ ಶ್ರೇಷ್ಠವಾಗಿರ್ತದೆ ಅನ್ನುವಂಥದ್ದನ್ನ ವಚನಕಾರರು ಇಲ್ಲಿ ಹೇಳ್ತಾರೆ. ಕೊನೆಯ ಒಂದು ವಚನ, ಲಘು ಗುರುವಪ್ಪನೆ ಗುರು ಲಘುವಪ್ಪನೆ, ಆಗದಾಗದು ಗುರು ಗುರುವೇ ಲಘು ಲಘುವೇ, ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದಡೆ ಆಗದು ಆಚಾರ, ಶ್ರೀ ಗುರು ಲಿಂಗ ಜಂಗಮ ಪ್ರಸಾದವನು ತಾನೇ ಲಘು ಮಾಡಿ ಲಘುವಾದನಯ್ಯ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಇದೊಂದು ಗುರುವಿನ ಘನತೆಯನ್ನು ಸಾರುವಂಥ ವಚನ ಅಂತ ಹೇಳ್ಬೋದು. ಇಲ್ಲಿ ಲಘು ಅನ್ನೋದ ಚಿಕ್ಕದು ಅಥವಾ ಹಗುರ ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಗುರು ಅನ್ನುವಂಥದ್ದು ದೊಡ್ಡದು ಅಥವಾ ಹಿರಿಯದು ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಆದ್ದರಿಂದ ಗುರುವಾದವನು ಹಿರಿಯ ಸ್ಥಾನದಲ್ಲಿರುವವನು, ದೊಡ್ಡವನು, ಗುರುವಾದಂಥವನು ಲಘುವಾಗಿ ವರ್ತಿಸಬಾರದು. ಇವತ್ತು ನಾವು ಶಾಲಾ ಶಿಕ್ಷಕರಲ್ಲೂ ಇಂಥ ಲಘುವಾದಂಥ ಎಷ್ಟೋ ವರ್ತನೆಗಳನ್ನು ನೋಡ್ತೀವಿ. ಅದಕ್ಕೆ ಯಾವಾಗಲೂ ಗುರು ಗುರುವಾಗಿಯೇ ಇರಬೇಕು. ಅಂದರೆ ಅವನು ಹಿರಿಯನು, ದೊಡ್ಡವ ಘನತೆಯನ್ನೇ ಹೊಂದಿರಬೇಕು ಅಂತ. ಒಬ್ಬ ಶ್ರೇಷ್ಠ ಗುರುವಾದವನು ಯಾವಾಗೂ ಲಘುವರ್ತನೆಯಿಂದ ನಡೆದುಕೊಳ್ಬಾರ್ದು ಅಂತ, ಅಂದರೆ ಚಿಕ್ಕವನಾಗಬಾರ್ದು ಅಂತ ಹೇಳ್ತಾರೆ. ಕೇವಲ ಶಾಲೆಯ ಗುರು ಅಂತ ಅಲ್ಲ, ಮಾರ್ಗದರ್ಶಕ ಆಗುವಂಥ ಗುರುನು ಕೂಡ. ಆತ ಲಘುವರ್ತನೆಯಲ್ಲಿ ನಡೆದುಕೊಳ್ಳೋದು ಅದು ಆಚಾರ ಅಥವಾ ಸಂಪ್ರದಾಯ ಅಲ್ಲ ಅಂತ. ಗುರು, ಲಿಂಗ, ಜಂಗಮ ಈ ತ್ರಿವಿಧವನ್ನ ಲಘುವಾಗಿ ಕಂಡವನು ತಾನೇ ಲಘುವಾಗ್ತಾನೆ. ಯಾರು ಗುರುವನ್ನ ಕೀಳಾಗಿ ಕಾಣ್ತಾರೋ, ಯಾರು ಶಿವಲಿಂಗವನ್ನ ಕೀಳಾಗಿ ಕಾಣ್ತಾರೋ ಅಥವಾ ಲಘುವಾಗಿ ಕಾಣ್ತಾರೋ, ಹಾಗೆ ಮನೆ ಮುಂದೆ ಬಂದಂಥ ಜಂಗಮರನ್ನು ಕನಿಷ್ಠವಾಗಿ ನೋಡ್ತಾರೋ ಅಥವಾ ಹಗುರವಾಗಿ ಪರಿಗಣಿಸ್ತಾರೋ ಸ್ವತಃ ಅವನೇ ಕೂಡ ಏನಂದ್ರೆ ಚಿಕ್ಕವನಾಗ್ತಾನೆ ಅಂತ. ಆದ್ರಿಂದ ಈ ತ್ರಿವಿಧವನ್ನ ತನ್ನ ಜೀವನದಲ್ಲಿ ದೊಡ್ಡದು, ಮಹತ್ತರವಾದದ್ದು ಅಂತ ತಿಳಿದು ಅವುಗಳನ್ನು ಪಾಲಿಸಬೇಕು ಅಂತ ಉರಿಲಿಂಗ ಪೆದ್ದಿಗಳು ಈ ವಚನದ ಮೂಲಕ ತಿಳಿಸ್ಕೊಡ್ತಾರೆ. ಹೀಗೆ ಮೂರು ವಚನಗಳ ಮೂಲಕ ತಮ್ಮ ಆಶಯಗಳನ್ನು ಏನು ಅಂದ್ರೆ ಉರಿಲಿಂಗ ಪೆದ್ದಿಗಳು ನಮಗೆ ತಿಳಿಸ್ಕೊಡ್ತಾರೆ. ಧನ್ಯವಾದಗಳು.